ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಂಗಣಪತಯೇ ನಮಃ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನ ಮಾತೇತ್ಯಾತ್ಮವಿದಾಂ ಕ್ರತುಶ್ಚೇಜತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದ್ಭವಸ್ತಿಭಿಶ್ಚಾನೇಕಧಾಯ ಶ್ರುತೌ ವಾಚನಂ ನಃ ಸದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ಗಂಗಣಪತಯೇ ನಮಃ. ನಾನು ಆರಾಧನೆ ಮಾಡುವಂಥ ಮಹಾಗಣಪತಿಯು ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಆ ಮಹಾಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಾ ಇದ್ದೀರೋ ಅವರೆಲ್ಲರಿಗೂ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಹಾಗೆ ಮೊದಲಿಗೆ ದಿನ ಭವಿಷ್ಯವನ್ನು ನೋಡೋಣ. ಈ ದಿನ ಮೇಷರಾಶಿಯವರಿಗೆ ಉತ್ತಮ ಫಲಗಳು ದೊರಕಲಿವೆ. ಆತಂಕ ಪಡುವಂಥದ್ದು ಏನೂ ಇಲ್ಲ, ಎಲ್ಲವೂ ಒಳ್ಳೆಯದಾಗಲಿದೆ. ಆದರೆ ಕೊಂಚ ಅಸಮಾಧಾನವು ಉಂಟಾಗಲಿದೆ. ಲಲಿತಾ ಸಹಸ್ರನಾಮ ಪಾರಾಯಣ ಮಾಡುವುದರಿಂದ ಮೇಷರಾಶಿಯವರಿಗೆ ಈ ದಿನ ಶುಭವಾಗುತ್ತದೆ. ಇನ್ನು ವೃಷಭ ರಾಶಿ, ಜೀವನ ಉತ್ತಮವಾಗಿರಲಿದೆ. ಹಣಕಾಸು ಕೊಂಚ ನಷ್ಟವಾಗಲಿದೆ. ಸಹೋದರರಿಂದ ಮಾನಸಿಕವಾಗಿ ಕುಗ್ಗುವಿರಿ. ಚಂದ್ರನ ಪ್ರಾರ್ಥನೆ ಮಾಡುವುದರಿಂದ ಈ ದಿನ ನಿಮಗೆ ಶುಭವಾಗುತ್ತದೆ. ಇನ್ನು ಮಿಥುನ ರಾಶಿ, ಸ್ವಲ್ಪ ಆಯಾಸವಾಗಲಿದೆ. ಭಯದ ವಾತಾವರಣ ಉಂಟಾಗಲಿದೆ. ಆದಾಯಕ್ಕೆ ಕೊರತೆಯಾಗುವುದಿಲ್ಲ. ಸಂಜೀವಿನಿ ರುದ್ರನ ಪ್ರಾರ್ಥನೆ ಮಾಡುವುದರಿಂದ ಈ ದಿನ ನಿಮಗೆ ಶುಭವಾಗುತ್ತದೆ. ಇನ್ನು ಕಟಕ ರಾಶಿ, ಸಂಗಾತಿಯ ಆರೋಗ್ಯದಲ್ಲಿ ಏರುಪೇರಾಗುವಂಥ ಸಾಧ್ಯತೆ ಇದೆ. ಮಾನಸಿಕವಾಗಿ ಅಸಮಾಧಾನ ಉಂಟಾಗಲಿದೆ. ಶನೈಶ್ಚರನ ಪ್ರಾರ್ಥನೆ ಮಾಡುವುದರಿಂದ ಹಾಗೂ ಸ್ತೋತ್ರ ಪಠಿಸುವುದರಿಂದ ಕಟಕ ರಾಶಿಯವರಿಗೆ ದಿನ ಶುಭವಾಗುತ್ತದೆ. ಇನ್ನು ಸಿಂಹರಾಶಿ, ವ್ಯಾಪಾರದಲ್ಲಿ ಕೊಂಚ ಲಾಭವಾಗಲಿದೆ. ಆರೋಗ್ಯದಲ್ಲಿ ಏರುಪೇರು ಉಂಟಾಗಲಿದೆ. ನಷ್ಟ ಸಂಭವವೂ ಇದೆ. ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡಿ ಹಾಗೂ ನಿಮ್ಮ ಪಿತೃಗಳ ಆರಾಧನೆ ಮಾಡುವುದರಿಂದ ಈ ದಿನ ನಿಮಗೆ ಶುಭವಾಗುತ್ತದೆ. ಇನ್ನು ಕನ್ಯಾ ರಾಶಿ, ದುಷ್ಟರ ಜನರ ಸಹವಾಸವನ್ನು ಮಾಡಬೇಡಿ. ತೊಂದರೆಯಾದಂತಹ ದಿನವಾಗಿದೆ. ದಾಂಪತ್ಯದಲ್ಲಿ ತಕ್ಕ ಮಟ್ಟಿಗೆ ಏರುಪೇರು ಕಾಣಲಿದೆ. ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡಿ ಕನ್ಯಾ ರಾಶಿಯವರಿಗೆ ಶುಭವಾಗುತ್ತದೆ. ಇನ್ನು ತುಲಾರಾಶಿ, ಸ್ತ್ರೀಯರಿಗೆ ಅನುಕೂಲವಾದಂತಹ ದಿನ. ಕೃಷಿಕರಿಗೆ ಲಾಭ ಉಂಟಾಗಲಿದೆ. ದಾಂಪತ್ಯದಲ್ಲಿ ಕಲಹ ಉಂಟಾಗಲಿದೆ. ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮಾಡುವುದರಿಂದ ತುಲಾರಾಶಿಯವರಿಗೆ ದಿನ ಶುಭವಾಗುತ್ತದೆ. ಇನ್ನು ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವರಿಗೆ ದಿನ ಶುಭ ಫಲಗಳು ದೊರೆಯಲಿವೆ. ಪೂಜೆ ಹಾಗೂ ಪುನಸ್ಕಾರಗಳಲ್ಲಿ ಎಚ್ಚರವನ್ನು ವಹಿಸಿ. ಸಮಾಧಾನದ ದಿನವಾಗಿದೆ. ಆಹಾರದಲ್ಲಿ ವ್ಯತ್ಯಾಸ ಉಂಟಾಗಲಿದೆ. ಅನ್ನಪೂರ್ಣೇಶ್ವರಿ ತಾಯಿಯ ಪ್ರಾರ್ಥನೆ ಮಾಡುವುದರಿಂದ ವೃಶ್ಚಿಕ ರಾಶಿಯವರಿಗೆ ದಿನ ಶುಭವಾಗುತ್ತದೆ. ಇನ್ನು ಧನುಸ್ಸು ರಾಶಿ, ಆತಂಕ ಪಡುವಂಥದ್ದು ಏನು ಬೇಡ. ಆರೋಗ್ಯ ಸುಧಾರಿಸಲಿದೆ. ನಷ್ಟ ವಸ್ತು ವಸ್ತುಗಳು ನಷ್ಟವಾಗುವಂತಹ ಸಾಧ್ಯತೆ ಇದೆ ಹಾಗೂ ಕಾರ್ಯಸ್ಥಳದಲ್ಲಿ ಎಚ್ಚರವಾಗಿರಿ. ಗುರುವಿನ ಸ್ಮರಣೆ ಮಾಡುವುದರಿಂದ ಧನುಸ್ಸು ರಾಶಿಯವರಿಗೆ ದಿನ ಶುಭವಾಗಲಿದೆ. ಇನ್ನು ಮಕರ ರಾಶಿ, ಸಂಗಾತಿಯಿಂದ ಸಹಕಾರ ದೊರೆಯಲಿದೆ. ಕೃಷಿಕರಿಗೆ ಅನುಕೂಲವಾದಂತಹ ದಿನ, ಶುಭ ಫಲಗಳು ದೊರೆಯಲಿವೆ. ಗುರುವಿನ ಪ್ರಾರ್ಥನೆ ಮಾಡುವುದರಿಂದ ಮಕರ ರಾಶಿಯವರಿಗೆ ದಿನ ಶುಭವಾಗಲಿದೆ. ಇನ್ನು ಕುಂಭರಾಶಿ, ಅನ್ಯೋನ್ಯತೆ ಹಾಗೂ ಪರಸ್ಪರ ಸಹಕಾರದ ದಿನವಾಗಿದೆ. ಮಾತಿನಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸಿ, ಹಿಡಿತವನ್ನು ವಹಿಸಿ. ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡಿ ಕುಂಭರಾಶಿಯವರಿಗೆ ದಿನ ಶುಭವಾಗುತ್ತದೆ. ಕೊನೆಯದಾಗಿ ಮೀನರಾಶಿ, ಪ್ರಯಾಣದ ದಿನ. ದಾಂಪತ್ಯದಲ್ಲಿ ಏರುಪೇರು ಉಂಟಾಗಲಿದೆ. ಮಕ್ಕಳಿಂದ ಸಹಕಾರವು ದೊರೆಯಲಿದೆ. ನಾಗದೇವರ ಹಾಗೂ ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡುವುದರಿಂದ ಮೀನರಾಶಿಯವರಿಗೆ ದಿನ ಶುಭವಾಗುತ್ತದೆ. ನಮ್ಮ ಚಾನಲ್ನಲ್ಲಿ ಬರುವಂತಹ ಎಲ್ಲ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.